ಮುಂಡರಗಿ ತಾಲೂಕಿನ ವಿವಿಧ ಗ್ರಾಮಗಳಾದ ಶಿವಾಜಿನಗರ, ದಿಂಡೂರು, ಪೇಟಾಲೂರು, ಕೋರ್ಲಹಳ್ಳಿ, ಬೆನ್ನಿಹಳ್ಳಿ ಗ್ರಾಮಕ್ಕೆ ತಾಲೂಕು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಭರತ್ ಎಸ್ ಅವರು ಭೇಟಿ ನೀಡಿ ಜೆಜೆಎಂ ಕಾಮಗಾರಿ ವೀಕ್ಷಣೆ ಮಾಡಿದರು. ಈ ವೇಳೆ ಜೆಜೆಎಂ ಯೋಜನೆ ಅಡಿ ಮನೆ ಮನೆಗೆ ಸಂಪರ್ಕಿಸುವ ನೀರು ಸರಬರಾಜು ವ್ಯವಸ್ಥೆಯನ್ನ ಪರಿಶೀಲಿಸಿದರು. ಬಳಿಕ ಜವಾಹರ ನವೋದಯ ವಿದ್ಯಾಲಯಕ್ಕೆ ಭೇಟಿ ನೀಡಿ ಕುಡಿಯುವ ನೀರು, ಊಟದ ವ್ಯವಸ್ಥೆ, ರಸ್ತೆ, ಕ್ರೀಡಾಂಗಣ, ವಿದ್ಯಾರ್ಥಿಗಳ ವಸತಿ ವ್ಯವಸ್ಥೆ, ಸಿಬ್ಬಂದಿಗಳ ವಸತಿ ಸೌಕರ್ಯಗಳನ್ನು ಪರಿಶೀಲಿಸಿ ಇನ್ನಿತರೆ ಮೂಲಭೂತ ಸೌಕರ್ಯಗಳ ಕುರಿತು ಮಾಹಿತಿ ಪಡೆದರು. ನಂತರ ಮುಂಡರಗಿ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಉದ್ಯೋಗ ಖಾತ್ರಿ ಯೋಜನೆ ವೈಯಕ್ತಿಕ ಕಾಮಗಾರಿಗಳನ್ನು 2024 ಹಾಗೂ 25ರಲ್ಲಿ ಕೆಲಸ ಮಾಡಲು ಹೇಳಿದ್ದು, ಸಾಮಾನ್ಯ ರೈತರು ತಮ್ಮ ಸ್ವಂತ ದುಡ್ಡಿನಲ್ಲಿ ಕಾಮಗಾರಿ ಮಾಡಿದ್ದು ಎನ್ಎಂಆರ್ ಹಾಕಲು ಬರುವುದಿಲ್ಲ ಎಂದು ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಹೇಳುತ್ತಿದ್ದಾರೆ ಎಂದು ಫಲಾನುಭವಿಗಳು ಆರೋಪದ ಬಗ್ಗೆ ಹೇಳಿಕೆ ನೀಡಿದರು.
2024-25 ವರ್ಷಕ್ಕೆ ಸಂಬಂಧಪಟ್ಟು ಈಗಾಗಲೇ ವೈಯಕ್ತಿಕ ಫಲಾನುಭವಿಗಳು MIS system ಒಳಗೆ ಪ್ರಾರಂಭ ಆಗಿರುವುದರಲ್ಲಿ ಮುಂದಿನ NMR ಹಾಕೋದು ಮತ್ತು ಮೆಟೀರಿಯಲ್ ಪೇಮೆಂಟ್ ಮಾಡೋದ್ರಲ್ಲಿ ಏನು ಸಮಸ್ಯೆ ಅಲ್ಲ. ಅದು ಕಾಲಕಾಲಕ್ಕೆ ಆಗ್ತದೆ, ಅದರಲ್ಲಿ ಏನೂ ತೊಂದರೆ ಇಲ್ಲ. ಈಗ ಕೆಲವೊಂದು ರೈತರು ಏನಾಗಿದೆ ಅಂತ ಹೇಳಿದರೆ, ಅವರು ಕಟ್ಕೊಂಡಿದ್ದಾರೆ, ಬಟ್ ಅದು MIS ಅಲ್ಲಿ ಇನ್ನೂ ಕ್ಯಾಪ್ಚರ್ ಆಗಲಿಲ್ಲ. ಈಗ ಅದನ್ನು ಮಾಡಿದ ನಂತರ ಮುಂದೆ ಅವ್ರಿಗೂ ಸಹ NMR payment, material payment ಎಲ್ಲ ಮಾಡಲಿಕ್ಕೆ ವ್ಯವಸ್ಥೆಗಳು ಇದೆ. ಈಗ 2025-26 ಕ್ರಿಯೋಜನೆಗೆ ಸಂಬಂಧಪಟ್ಟು ಅದು ಪಂಚಾಯತಿಂದು ಏನು ನಮ್ಮ ಇಂಜಿನಿಯರ್ಸು ಪರಿಶೀಲನೆ ಮಾಡಿ ಕಟ್ಕೊಳ್ಳಿಕ್ಕೆ ಆದೇಶ ಕೊಟ್ಟ ನಂತರ ಅದನ್ನು ಮಾಡಬಹುದು. ಈ ವರ್ಷ ಕ್ರಿಯೋಜನೆಗೆ ಸಂಬಂಧಪಟ್ಟ ವರ್ಕ್ಸು ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಈಗಲೂ ಸಹ ಎಲ್ಲ ಪಂಚಾಯತಿಯಲ್ಲೂ ವೈಯಕ್ತಿಕ ಕಾಮಗಾರಿಗಳು ಹೌಸಿಂಗ್ ಸಹಿತವಾಗಿ NMR ಹಾಕ್ತಾನೆ ಇದ್ದಾರೆ.
ಈ ಸಂದರ್ಭದಲ್ಲಿ ಮಂಜುನಾಥ ಕಲಬುರ್ಗಿ ಪಿಡಿಒ, ಆರ್ಡಬ್ಲ್ಯೂಎಸ್ ಅಧಿಕಾರಿಗಳು, ನವೋದಯ ಶಾಲಾ ಸಿಬ್ಬಂದಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಇದ್ದರು. ಒಡಚಪ್ಪತಿಗರಿ, 9 live news, Gadag.